ಓಕೆ, ಇನ್ನೊಂದು ಕರೆ ಬರ್ತಾ ಇದೆ, ತೆಗೆದುಕೊಳ್ಳೋಣ. ಹಲೋ,
ಕರೆ ಕಟ್ಟಾಯ್ತು.
ಓಕೆ, ದೂರವಾಣಿ ಸಂಪರ್ಕ ಕಡಿತವಾಗಿದೆ. ಎಸ್ ಮೇಡಮ್, ನೀವು ಬಹಳಷ್ಟು ಬಾರಿ ಹೇಳಿದ್ರಿ ಸಿಗಲ್ಲ ಈ ರೀತಿಯಾಗಿ, ಮತ್ತೆ ಜಾತಕ ಕೂಡ ಅವ್ರು ತಿಳ್ಕೊಂಡಿರೋದೊಂದು.
ಹೌದು, ಯಾಕಂದ್ರೆ ಅವರು ಅನೇಕ ಜ್ಯೋತಿಷಿ ಹತ್ರ ಕೇಳಿದೀವಿ ಅಂದ್ರು. ಅವ್ರು ಎಷ್ಟೇ ಫೈಟ್ ಮಾಡಿದ್ರು ಅವ್ರಿಗೆ ಸಿಕ್ಕೋದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರಿಗೆ ನೆಕ್ಸ್ಟ್ ಬರೋ ದಶ ಅಷ್ಟರಲ್ಲಿ ಅವರು ಅವರ ಒಂದು ಕೊನೆ ಜೀವನವನ್ನ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾನು ಅವ್ರಿಗೆ ಹೇಳಕ್ ಆಗ್ತಿಲ್ಲ. ಯಾಕಂದ್ರೆ ಅವರ ಒಂದು ಲಗ್ನಾಧಿಪತಿ ಶನಿ ಬಂದು ಅವ್ರಿಗೆ 9ನೇ ಮನೇಲಿ ಇರ್ತಾರೆ. ಅವ್ರಿಗಿಷ್ಟು ಪೀರಿಯಡ್ಸ್ ಅಂತ ಇರುತ್ತೆ. ಅವ್ರು ಏನೇ ಫೈಟ್ ಮಾಡಿದ್ರು ಅವ್ರ ತಲೆಮಾರಿಗೆ ಅವ್ರಿಗೆ ಸಿಕ್ಕಲ್ಲ. ಅವ್ರ ಜಾತಕ ನಿಖರವಾಗಿ ಹೇಳ್ತಿದೆ.
ಹ್ಮ್ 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 ಹ್ಮ್
ನಾವೇನೋ ಅದನ್ ಮಾಡ್ಕೊಳ್ಳಿ ಇದನ್ ಮಾಡ್ಕೊಳ್ಳಿ ಪರಿಹಾರ ಹೇಳೋದಕ್ಕೆ ಹೇಳ್ಬೋದು, ಆಗದೆ ಇರೋದಕ್ಕೆ ಪರಿಹಾರ ಹೇಳಿ ಪ್ರಯೋಜನ ಇಲ್ಲ ಅಲ್ವಾ?
ಹೌದು. ಹ್ಮ್
ಇದು ನಾವೇನಿದೆ ಅದನ್ನೇ ಹೇಳ್ಬೇಕು, ಫ್ಯಾಕ್ಟು.
ಓಕೆ
ಹಲೋ
ಹಲೋ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಭಾರತಿ ಅಂತಂದ್ರಿ.
ಭಾರತಿ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ದಾವಣಗೆರೆ ಸರಿ.
ದಾವಣಗೆರೆ. ಯಾರ ಬಗ್ಗೆ ಕೇಳ್ತಾ ಇದ್ದೀರಾ?
ಮಗನ ಬಗ್ಗೆ ರೀ ಮೇಡಮ್ ರೀ.
ಓಕೆ, ಹುಟ್ಟಿದ ಸಮಯ ಮತ್ತು ದಿನಾಂಕ ತಿಳಿಸ್ಕೊಡಿ.
20/9/2007 ರೀ.
ಸಮಯ?
ಸಮಯ ಬೆಳಿಗ್ಗೆ 11:45 ರೀ.
ಓಕೆ, ಮೇಡಮ್ ಇದ್ದಾರೆ, ಮಾತಾಡಿ.
ಮೇಡಮ್ ನಮಸ್ತೆ.
11:55 ರೀ. 11:55 ರೀ ಮೇಡಮ್ ರೀ.
11:55.
ಹ್ಞೂ ರೀ.
ನಮಸ್ತೆ ಮೇಡಮ್.
ಹಾಂ, ನಮಸ್ತೆ ಮೇಡಮ್, ಹೇಳ್ರಿ. ಮಗನ ನಾವು ಓದಿನ ಬಗ್ಗೆ ಕೇಳ್ಬೇಕು ಮೇಡಮ್ ರೇ.
ನೋಡೋಣ ನೋಡೋಣ. ನೋಡಿ, ಧನುರಾಶಿ ಮೂಲ ನಕ್ಷತ್ರ ನಿಮ್ಮ ಮಗಂದು, ಹೌದಾ?
ಹ್ಞೂ ರೀ.
ಏನ್ ಓದ್ತಾ ಇದ್ದಾರೆ ಹೇಳಿ?
ಅವರು ಫಸ್ಟು ITI ಮಾಡ್ತಿದ್ರಿ, ಬೇಡ ಅಂತ ಬಿಟ್ಟ. ಸೆಕೆಂಡ್ PUC ಮುಗಿಸಿದ, ಫಸ್ಟ್ PUCನ.
ಹಾ,
ಈಗ ಸೆಕೆಂಡ್ PUCಗೆ ಹೋಗ್ತಾರಲ್ರಿ.
ಹೌದಾ?
ಹ್ಞೂ ರೀ.
ನೋಡಿ, ನಿಮ್ಮ ಮಗನಿಗೆ ಇವಾಗ ಶುಕ್ರದಶೆ ನಡೀತಾ ಇದೆ 2009ರಿಂದ 2029 ಶುಕ್ರದಶೆ ನಡೀತಿದೆ.
ಹ್ಞೂ.
ನೀವು ಹೇಗಿದ್ದೀರಾ? 2009ರಿಂದ ಏನ್ ಮಾಡ್ತಾರೆ ನಿಮ್ಮ ಯಜಮಾನ್ರು?
ನಮ್ಮ ಯಜಮಾನ್ರವರು ಹೊಲ ಮನೆ ಕೆಲಸ ರೀ ಮೇಡಮ್.
ನಿನ್ನೆ ಫೋನ್ ಮಾಡಿದ್ರ ನೀವು?
ಹ್ಞೂ ರೀ. ಒಬ್ಬ ಮಗನ ಬಗ್ಗೆ ಕೇಳಿರಿ, ಇನ್ನೊಬ್ಬ ಮಗನ ಬಗ್ಗೆ ಕೇಳಬೇಕು ಅಂತಂದ್ರಿ ಮೇಡಮ್ ರೇ.
ಓ ಸೂಪರ್, ನೀವು ನೆನ್ಪಿಟ್ಕೊಂಡು ತಿರ್ಗಾ ಮಾಡಿದ್ದೀರಾ ನೋಡಿ. ನಿಮ್ಮ ಈ ಮಗನ್ಗೆ ಲಗ್ನದಲ್ಲಿ ಗುರು ಇದ್ದಾರೆ, ಆಯ್ತಾ?
ಹ್ಞೂ ರೀ. ಹ್ಞೂ ರೀ.
ಇವನ್ ಸ್ವಲ್ಪ ಪರವಾಗಿಲ್ಲ, ಓದ್ತಾನೆ ಅನ್ಸುತ್ತೆ.
ಹ್ಞೂ ರೀ.
ಮತ್ತೆ 9ನೇ ಮನೇಲಿ ಶುಕ್ರ. ಇವಾಗ ಇವನ್ಗೂ ಕೂಡ ಶುಕ್ರದಶೆ. ಏನ್ ನಿಮ್ಗೆ ಜಾಕ್ಪಾಟ್ ಮೇಲೆ ಜಾಕ್ಪಾಟು. ಶುಕ್ರದಶೆ ಮಕ್ಳಿಗೆ ನಡೀತಾ ಇದೆ, ನಿಮಗ್ ದುಡ್ಡು ಕಾಸು ಚೆನ್ನಾಗ್ ಬರ್ತಿದೆ. ಇವನಿಗೆ ಶುಕ್ರದಶೆ ನಡೀತಾ ಇದೆ ನೋಡಿ, 2009ರಿಂದ 2029ರವರೆಗೂ ಇರುತ್ತೆ. ಮನೆಗಿನೇ ಕಟ್ಟೋ ಅಂತ ಒಂದು ಚಾನ್ಸಸ್ ಇದ್ರೆ ನಿಮ್ಗೆ ಮನೆ ಕಟ್ತೀರಾ, ಮನೆ ತಗೊಳ್ತೀರಾ, ಯಾವ್ದಾದ್ರು ಜಾಗ ತಗೊಂಡಿದ್ದೀರಾ, ಮನೆ ಕಟ್ಟಿದ್ದೀರಾ, ಅಥವಾ ಮನೆನ ರೆವಲ್ಯೂಷನ್ ಏನಾದ್ರು ಮಾಡಿದ್ದೀರಾ, ಅಂದ್ರೆ ಆಲ್ಟ್ರೇಷನ್ ಮಾಡಿದ್ದೀರಾ?
ಹ್ಞೂ ರೀ.
ಇಲ್ರಿ ಮೇಡಮ್ ಅವ್ರೆ, ನಮ್ಮವೇ ಜಾಗ ಐತ್ರಿ, ಮನಿ ಕಟ್ಟಿಲ್ಲ ನಾವು. ಎಲ್ಲಾ ಅಜ್ಜ ಅಜ್ಜಿ ಹೆಸ್ರಿಗೆ ಐತ್ರಿ, ಅವರೇ ನಮ್ಮ ಹೆಸ್ರಿಗೆ ಏನು ಮಾಡಿಲ್ಲ. ಎಲ್ಲಿ ಕಟ್ಟಕ್ ನಮಗೆ ಇದು ಇಲ್ರಿ, ನಮ್ಮ ಹೆಸ್ರಿಗೆ ಏನು ಇಲ್ಲ ಕಟ್ಟಕ್ಕೆ. ಅವರೇ ನಮ್ಗೆ ಬೇಕು ಅಂತ ಅಷ್ಟು ಇಟ್ಕೊಂಡಾರಿ. 2 ಎಕರೆ ಹೊಲ ಕೊಟ್ಟಾರಿ, ಹೊಲದಾಗ ಮತ್ತ್ ದುಡ್ಮೆ ಮಾಡ್ತಾರ್ರಿ ನಮ್ಮ ಮನೆಯವರು.
ನೋಡಿ, ನಿಮ್ಮ ಮಗನಿಗೆ ಶನಿ ಮತ್ತೆ ಕೇತು ಒಟ್ಟಿಗೆ ಇದ್ದಾರೆ. ಶನಿ ಮತ್ತೆ ಕೇತು ಒಟ್ಟಿಗೆ ಇದ್ರೆ ನಿಮ್ಮ ಮನೇಲಿ ಯಾರಿಗಾದ್ರೂ ಕ್ಯಾನ್ಸರ್ ಇದೆಯಾ? ಕ್ಯಾನ್ಸರು, ಕಿಡ್ನಿ ತೊಂದರೆ ಏನಾದ್ರೂ ಇದೆಯಮ್ಮ?
ಇಲ್ರಿ ಮೇಡಮ್, ಆ ಥರ ತೊಂದ್ರೆ ಇರೋರು ಯಾರು ಇಲ್ರಿ.
ನೋಡಿ, ಯಾವತ್ತಾದ್ರೂ ಆ ಥರ ತೊಂದರೆ, ಯಾಕಂದ್ರೆ 10ನೇ ಮನೇಲಿ ಆ ಶನಿ ಕೇತು ಇದ್ದಾಗ ಏನಾಗುತ್ತೆ ಅಂದ್ರೆ, ನಾವು ಯಾವ್ದಾದ್ರು ಒಂದು ದೇವಸ್ಥಾನ ನಡೆಸೋದು ಅಥವಾ ಜಾಗ ತಗೊಳ್ಳೋದು, ಯಾವ್ದಾದ್ರು ಒಂದು ಕಂಪ್ನಿ ನಡೆಸೋದು, ಇವೆಲ್ಲವೂ ಕೂಡ ಆಗುತ್ತೆ. ಆದ್ರೆ ಡೈರೆಕ್ಟಾಗಿ ನಮಗೆ ಯಾವತ್ತಾದ್ರೂ ಒಂದಿನ ನಿಮ್ಮ ಮಗನಿಗೆ ಹೆಲ್ತ್ ಪ್ರಾಬ್ಲಮ್ ಆಗ್ಬೋದು, ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರೂ ಹೆಲ್ತ್ ಪ್ರಾಬ್ಲಮ್ ಆಗ್ಬೋದು, ಅದನ್ನ ಹೇಳುತ್ತೆ. ಯಾಕಂದ್ರೆ ಮೂರನೇ ಮನೆ ಶನಿ, ಮೂರನೇವನು ನಾಲ್ಕನೇವನು ಶನಿ ಆಗಿದ್ದಾಗ ನೀವು ಕೂಡ ತುಂಬಾ ಎಚ್ಚರಿಕೆ ಆಗಿರ್ಬೇಕಾಗತ್ತೆ. ನಾಲ್ಕನೇ ಜಾಗನೂ ಅವನೇ ಆಗಿರ್ತಾನೆ, ಮೂರನೇ ಜಾಗನೂ ಅವನೇ ಆಗಿರ್ತಾನೆ.
ಹ್ಞೂ
ಅವನು ಬಂದು ನಿಮಗೆ 9ನೇ ಮನೆ 10ನೇ ಮನೆಯಲ್ಲಿ ಶನಿ ಕೇತು ಇದ್ದಾಗ ಎಲ್ಲ ಒಂದ್ ಕಡೆ ಹೆಲ್ತ್ ಕೆಡುತ್ತೆ ಅಂತ ಹೇಳುತ್ತೆ. ನಿಮ್ಗಾಗಿರ್ಬೋದು, ನಿಮ್ಮ ಮನೆಯವ್ರಿಗೆ, ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರೂ ಆಗಿರ್ಬೋದು, ಅವ್ರ ತಾತ ಅಜ್ಜ ಅಜ್ಜಿಗಾಗಿರ್ಬೋದು, ಈ ಕ್ಯಾನ್ಸರ್ ಅನ್ನೋ ತೊಂದರೆ ಕಾಡುತ್ತೆ.
ಹ್ಞೂ
ಅದನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಬೇಕಾಗುತ್ತೆ. ಅದು ಬಿಟ್ರೆ ಸೂರ್ಯ ಬುಧ ತುಂಬಾ ಚೆನ್ನಾಗಿದ್ದಾನೆ ನಿಮ್ಮ ಮಗನಿಗೆ. ಇವನಿಗೂ ಅಷ್ಟೇ ಗೌರ್ಮೆಂಟ್ ಜಾಬು, ಗೌರ್ಮೆಂಟ್ ಕೆಲಸ ಇವೆಲ್ಲವೂ ಕೂಡ ಆಗತ್ತೆ ಇವನ್ಗೂ. ಇವನೇನಾದ್ರೂ ಇವನು ಓದಿಸಿ, ಇವನ ಲಗ್ನದಲ್ಲಿ ಗುರು ಇರೋದ್ರಿಂದ ಇವನೊಂದು ಸ್ಕೂಲ್ ನಡೆಸೋವಂಥ ಕೆಪಾಸಿಟಿ ಇವನಿಗಿರುತ್ತೆ. ಯಾವ್ದಾದ್ರು ಸ್ಕೂಲ್ ಮಾಸ್ಟರ್ ಆಗ್ಬೋದು, ಗೌರ್ಮೆಂಟ್ ಸ್ಕೂಲ್ ಟೀಚರ್ ಕೂಡ ಆಗ್ಬೋದು.
ಹ್ಞೂ
ಇವನಿಗೆ ಆ ಒಂದು ಬೆಳವಣಿಗೆ ಜಾಸ್ತಿ ಇದೆ. ಇವನ್ ಜಾತಕ ತುಂಬಾ ಚೆನ್ನಾಗಿದೆ.
ಹ್ಞೂ.
ಮತ್ತೆ ತುಂಬಾ ಓದ್ತಿಲ್ಲ ಅಂದ್ರೆ ನಾನು ಹೇಳ್ದೆ ನಿಮ್ಗೆ, ಒಂದು ಎಜುಕೇಶನ್ ಬ್ರೇಸ್ಲೆಟ್ ಅಥವಾ ಸ್ಟೋನ್ ಬರುತ್ತೆ, ನಿಮ್ ಇಬ್ರು ಮಕ್ಳಿಗೂ ಆಗುತ್ತೆ. ಅದನ್ನ ತಗೊಂಡೋಗಿ ಮನೇಲಿ ಇಡಿ, ಇಬ್ರು ಮಕ್ಳು ಓದ್ತಾರೆ. ಅದ್ರಲ್ಲಿ ಇವನು ಓದ್ತಾನೆ, ಇವನ್ ಬಗ್ಗೆ ಏನ್ ಚಿಂತೆ ಬೇಡ ನಿಮ್ಗೆ.
ಇಲ್ರಿ ಮೇಡಮ್, ನಿಮ್ಮ ಆಫೀಸ್ ನಂಬರ್ ಇಟ್ಕೊಂಡವ್ರಿ ನಾವು.
ಹಾ,
ನಾವ್ ಹಂಗ ತರ್ಸ್ಬೇಕು ಅನ್ನೋದು ಆತು ಅಂತಂದ್ರೆ ನಿಮಗೆ ಫೋನ್ ಮಾಡ್ತೇವ್ರಿ.
ಮಾಡಿ ಮಾಡಿ, ನಾವು ನೀವೆಲ್ಲ ಇದ್ರು ನಿಮ್ಮ ಅಡ್ರೆಸ್ಗೆ ನಾವು ಕಳಿಸ್ಕೊಡ್ತೀವಿ. ಅದನ್ನ ಇಟ್ಟು ನೋಡಿ, ಆಮೇಲೆ ಡೆವಲಪ್ಮೆಂಟ್ ನೋಡಿ ನೀವು ತುಂಬಾ.
ಒಟ್ ಚೆನ್ನಾಗೈತಲ್ರಿ ಇಬ್ರು ಮಕ್ಕಳದು?
ಏನ್ ಹೇಳಿ?
ಇಬ್ರು ಮಕ್ಕಳದು ಜಾತಕ ಚೆನ್ನಾಗೈತಲ್ರಿ?
ಇಬ್ರು ಮಕ್ಕಳದು ಚೆನ್ನಾಗಿದೆ. ಒಬ್ರು ರಾಜಕೀಯದವ್ರು ಆಗ್ತಾರೆ, ಒಬ್ರು ಗೌರ್ಮೆಂಟ್ ಕೆಲ್ಸದವ್ರು ಆಗ್ತಾರೆ. ಇನ್ನೇನ್ ಬೇಕು, ಊರಿಗೆ ಯಜಮಾನ್ರು ನೀವು.
ಅದೇ ಅಲ್ರಿ, ಮಕ್ಕಳದ ಭವಿಷ್ಯ ಮೇನ್. ಈ ನಮಗೆ ಅದೇ ಇರೋದ್ ಮಕ್ಕಳು ಒಂದು ಓದ್ಬೇಕು.
ಇವಾಗ ಮಕ್ಳಿಂದಾನೇ ಶೈನ್ ಆಗ್ತೀರಾ. ನಿಮ್ಮಿಂದ ಮಕ್ಳು ಶೈನ್ ಆಗ್ಲಿಲ್ಲ, ನಿಮ್ ತಂದೆ ತಾಯಿಯಿಂದ ನೀವು ಶೈನ್ ಆಗಿಲ್ಲ.
ಹ್ಮ್
ಇವಾಗ ಮಕ್ಳು, ನಿಮ್ ಮಕ್ಳು ಹೇಳದ್ನಲ್ಲ, ಒಬ್ರು ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗ್ತಾರೆ, ಒಬ್ರು ರಾಜಕೀಯಕ್ಕೆ ಹೋಗ್ತಾರೆ ಅಂತ.
ಹ್ಞೂ
ನಿನ್ನೆ ರಾಜಕೀಯಕ್ಕೆ ಅಂತ ಹೇಳ್ದೆ. ಆದ್ರಿಂದ ನಿಮ್ಮ ಹೆಸರು ತುಂಬಾ ಚೆನ್ನಾಗಾಗುತ್ತಲ್ವಾ ನಿಮ್ ಊರಲ್ಲಿ?
ಹ್ಞೂ ರೀ.
ಅದನ್ನೇ ಹೇಳಿದ್ದು, ನೀವು ತುಂಬಾ ಚೆನ್ನಾಗಿ ಶೈನ್ ಆಗ್ತೀರಾ.
ಹ್ಞೂ ರೀ.
ಆ ಊರೇ ನಿಮ್ದಾಗುತ್ತೆ, ಇನ್ನೇನು ತೊಂದ್ರೆ ಇನ್ನೇನಿಲ್ಲ. ತುಂಬಾ ಚೆನ್ನಾಗಿದ್ದಾರೆ ಮಕ್ಳು. ಅದಕ್ಕೆ ನೀವು ಆ ಒಂದು ಎಜುಕೇಶನ್ ಸ್ಟೋನು ಒಂದು ಬ್ರೇಸ್ಲೆಟ್ ಯೂಸ್ ಮಾಡಿ, ಖಂಡಿತವಾಗ್ಲೂ ಚೆನ್ನಾಗಾಗ್ತಾರೆ.
ಅದೇ.
ಅದು ಬಿಟ್ಟು ನೋಡಿ, ಸೂರ್ಯನ್ಗೆ ನೋಡಿ, ಗೌರ್ಮೆಂಟ್ ನಿಮ್ಮ ಮನೇಲಿ ಸರ್ಕಾರದ್ದು ಅತಿ ಹೆಚ್ಚು ನಿಮ್ಮ ದೊಡ್ಡ ಮಗನಿಗೂ ಇದೆ, ನಿಮ್ಮ ಚಿಕ್ಕ ಮಗನಿಗೂ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಸರ್ಕಾರದಿಂದ ಏನಾದ್ರೂ ಒಂದು ನಿಮ್ಮ ಮನೆಗೆ ಬಂದೇ ಬರುತ್ತೆ. ಯಾವ್ದಾದ್ರೂ ಒಂದು ಪೋಸ್ಟಲ್ಲಿ ಇರ್ತಾರೆ ಅಥವಾ ಯಾವ್ದಾದ್ರೂ ಒಂದು ಪೋಸ್ಟಲ್ಲಿ ನಿಮ್ಮ ಈ ಮಗ ಅಂತೂ ಕೆಲಸ ಮಾಡೇ ಮಾಡ್ತಾನೆ ಅಂತ ಹೇಳುತ್ತೆ.
ಹ್ಞೂ
ಹಾಗಾಗಿ ಆ ಸೂರ್ಯನಿಗೆ ಮತ್ತೆ ಬುಧನ್ಗೆ ಸಂಬಂಧಪಟ್ಟಿರುವಂತ ಒಂದು ಸ್ಟೋನ್ ಸಿಕ್ಕುತ್ತೆ, ಅಂದ್ರೆ ಒಂದು ಕಲ್ ಸಿಕ್ಕುತ್ತೆ.
ಹ್ಞೂ
ಅದನ್ನ ತಗೊಂಡೋಗಿ ನಿಮ್ಮ ಮನೇಲಿ ಇಟ್ಕೊಳ್ಳಿ. ಲೈಫ್ ಟೈಮು ನಿಮ್ಮ ಮಕ್ಕಳಲ್ಲಿ ಒಬ್ಬರಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕೇ ಸಿಕ್ಕುತ್ತೆ, ಬರ್ದಿಟ್ಕೊಳ್ಳಿ.
ಅಲ್ರಿ ಮೇಡಮ್ ಅವರೇ, ಆಫೀಸಿಗೆ ಫೋನ್ ಮಾಡ್ರಿ, ನೀವೇ ಇದು ಮಾಡ್ತೀರಾ?
ಇಲ್ಲ, ನಮ್ಮ ಸ್ಟಾಫ್ ಇರ್ತಾರೆ, ನೀವು ಅವ್ರ ಹತ್ರ ಹೇಳಿದ್ರೆ ಸಾಕು, ನಾವು ಲೈವಲ್ಲಿ ಮಾತಾಡಿದೀವಿ ಅಂತ ಹೇಳಿದ್ರೆ ಸಾಕು, ನನಗೆ ಕನೆಕ್ಟ್ ಮಾಡ್ತಾರೆ. ಆಯ್ತಾ?
ಹಾಂ, ಆಯ್ತು ತಗೋರಿ.
ಓಕೆ ಅಮ್ಮ, ಅಲ್ಲಿ ನಮ್ಮ ನಂಬರ್ ಇದೆ, ಬರ್ಕೊಳ್ಳಿ.
ಓಕೆ
ಬರ್ಕೊಂಡು ಆ ನಂಬರ್ಗೆ ಕರೆ ಮಾಡಿ.
ಹಾಂ, ಬರ್ಕೊಂಡು.
ಖಂಡಿತವಾಗ್ಲೂ ನಿಮ್ಮ ಮಕ್ಕಳು ತುಂಬಾ ಚೆನ್ನಾಗಾಗ್ತಾರೆ. ಓದ್ದಿರ ಇರ್ಬೋದು ಒಬ್ಬ ಮಗ ಓದ್ಬೋದು, ಆದ್ರೆ ಗೌರ್ಮೆಂಟು ಸರ್ಕಾರ ಅನ್ನೋದು ನಿಮ್ಮ ಮನೇಲೇ ಇರುತ್ತೆ.
ಹ್ಞೂ.
ನೋಡಿ, ನೋಡ್ಕೊಳ್ಳಿ ಬೇಕಂದ್ರೆ ಇಲ್ಲಿಂದ ಒಂದು 10 ವರ್ಷ ನೋಡಿ, ತುಂಬಾ ಚೆನ್ನಾಗಾಗ್ತೀರಾ.
ಆಯ್ತು ರೀ ಮೇಡಮ್ ಅವರೇ.
ಓಕೆ
ಈಗ ಇನ್ನೊಂದ್ ಸ್ವಲ್ಪ ತೆಳ ಮಾಡಿದ್ನು ನಮ್ಮ ಮಗಳ್ರಿ ಫೋನ್ ಮಾಡಿದ್ ನಿಮಗೆ.
ಹೌದ್ರಾ? ಸರಿ ಸರಿ ಸರಿ.
ಹಾ, ಮನೆ ಬಂದವ್ರಿಗೆ ಕೊಟ್ಟವ್ರಿ ಮಗಳು.
ಹಾ ಹಾ,
ಅವರೇ ಮಾಡಿದ್ರಿ ಅವ್ರ ನಂಬರ್ನಿಂದ. ನಿನ್ನೆ ಒಬ್ಬ ಮಗನ್ ಬಗ್ಗೆ ಕೇಳಿದ್ರಿ ಮೇಡಮ್ ಅವರೇ, ಅದಕ್ಕೆ ಇವತ್ತು ಒಬ್ಬ ಮಗನ್ ಬಗ್ಗೆ ಕೇಳಿದೆ, ನಿಮ್ಮ ಏನ್ ಹೇಳ್ತೀರಿ ಅಂತಂದು.
ಅದೇ ಅವ್ರಿಗೆ. ಇಲ್ಲ ಇಲ್ಲ, ಇರೋದನ್ನ ಹೇಳ್ತೀವಿ, ಆಗದೆ ಇರೋದನ್ನ ಹೇಳಕ್ಕಾಗಲ್ಲ ಅಲ್ವಾ?
ಹಾ,
ಹಂಗಾಗಿ ಸೊ ಇವನು ಓದ್ತಾನೆ, ಈ ಮಗನ ಬಗ್ಗೆ ಏನ್ ಚಿಂತೆ ಬೇಡ, ಓದ್ತಾನೆ.
ಆಯ್ತು. ಹಾಂ ಮೇಡಮ್. ಹಾ,
ಆಯ್ತಮ್ಮ, ಧನ್ಯವಾದ. ನಮ್ ನಂಬರ್ ಕರೆ ಮಾಡಿ.
ಓಕೆ, ಧನ್ಯವಾದ ಭಾರತಿ ಅವರೇ ಕರೆ ಮಾಡಿದ್ದಕ್ಕಾಗಿ.
ಆಯ್ತು ರೀ ಮೇಡಮ್ ಅವರೇ, ಧನ್ಯವಾದಗಳು.
ಎಸ್ ಮ್ಯಾಮ್, ನೀವು ಹೇಳಿದ್ರಿ, ನೆನ್ನೆನೂ ಹೇಳಿದ್ರಿ, ಆದ್ರೆ ಹೌದು, ನಾಯಕತ್ವ ಗುಣಗಳು ಅವನಲ್ಲಿದೆ ಅಂತ ನೀವು ಹೇಳಿದ್ರಿ ನಿನ್ನೆನೂ ಕೂಡ.
ನಿನ್ನೆ ಇನ್ನೊಂದ್ ಮಗಂದು ಹೇಳಿದ್ದೆ ನೋಡಿ, ನಾನು ನೋಡ್ತಿದ್ದಂಗೆ ಬಟ್ ಇವನು ಎಜುಕೇಶನ್ ಇದೆ ಇವನಿಗೆ, ಒಂದ್ ಸ್ಕೂಲ್ ನಡ್ಸೋದಾಗ್ಲಿ ಇದು ಮಾಡೋದಾಗ್ಲಿ.
ಹ್ಮ್ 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 ಹ್ಮ್
ಯಾಕಂದ್ರೆ ನೋಡಿ, ಇವನಿಗೆ 11ನೇ ಮನೆ ತುಂಬಾ ಚೆನ್ನಾಗಿದೆ. 11ನೇ ಮನೆ ಚೆನ್ನಾಗಿದೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಅಣ್ಣನೇ ಇವನಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳುತ್ತೆ. ಬಟ್ ನಾನು ಅದನ್ನ ಹೇಳಕ್ಕಾಗಲ್ಲ.
ಓಕೆ.
ನಾನು ಇದನ್ನ ನೋಡಿದ ತಕ್ಷಣ ಅವ್ರ ವಾಯ್ಸ್ ಕಂಡಿಡ್ದೆ, ನಿನ್ನೆ ಕೇಳಿದ್ದಾರೆ ಇವರು, ನಿನ್ನೆ ಕೇಳಿರೋರು ನೀವೇನಂತ.
ಹ್ಮ್ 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 ಹ್ಮ್
ಸೊ ಆ ಹೆಂಗೆ ಲಿಂಕ್ ಆಗುತ್ತೆ, ಒಂದೇ ಮನೇಲಿ ಎರಡು ಮಕ್ಕಳು, ಇವ್ರ ಮನೇಲಿ ಬಲವಾಗಿ ರಾಜಕೀಯದ್ದಾಗಿರ್ಬೋದು, ಗೌರ್ಮೆಂಟ್ದಾಗಿರ್ಬೋದು, ಅದರಿಂದ ಅವ್ರ ತಂದೆ ತಾಯಿ ಶೈನ್ ಆಗಿರೋದು ಅದೆಲ್ಲ ಆಗುತ್ತೆ. ಆದ್ರೆ ಎಲ್ಲ ಒಂದ್ ಕಡೆ
ನೀನೇನು ಹೇಳಿದ್ರಿ ಪಂಚಾಯತ್ ಅಲ್ಲಾದ್ರೂ ಕೂಡ ಇವನೇನಾದ್ರು ಜಾಬ್ ತಗೊಳ್ತಾನೆ ಅಂತ ಹೇಳಿ.
ಇದ್ದೇ ಇರ್ತಾರೆ ಅಂತ ಹೇಳ್ದೆ. ಸೊ ಈ ಮಗನಿಗೆ ಗೌರ್ಮೆಂಟ್ ಜಾಬ್ ಸಿಕ್ಬೋದು. ಒಬ್ಬ ಮಗ ಸರ್ಕಾರದಲ್ಲಿ, ಪಂಚಾಯಿತಿಯಲ್ಲಿ, ರಾಜಕೀಯಕ್ಕೆ ಹೋದ್ರೆ ಇನ್ನೊಬ್ಬ ಮಗ ಡೆವಲಪ್ ಆಗೋದ್ರಲ್ಲಿ ತಪ್ಪೇನಿಲ್ಲ, ಅದ ಆಟೋಮೆಟಿಕ್ ಆಗತ್ತೆ.
ಹ್ಮ್ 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 ಹೌದು.
ಸೊ ಆ ಬಲವಾಗಿರುವಂತ ಗ್ರಹಗಳು ಇವ್ರ ಮನೇಲಿ ಇವ್ರ ಮಕ್ಕಳಿಗೆ ಇಬ್ಬರಿಗೂ ಇದೆ.
ಎಸ್ ಮೇಡಮ್, ನಾವ್ ಆಗ್ಲೇ ಸಾಲದ ಬಗ್ಗೆ ಮಾತನಾಡ್ತಾ ಇದ್ವಿ. ಈ ಸಾಲಗಾರರಿಗೆ ಏನಾದ್ರೂ ಟಿಪ್ಸ್ ಕೊಡ್ಬೋದಾ? ಯಾಕಂದ್ರೆ ನಾವ್ ಏನು ಮಾಡಿದ್ರು ಅಭಿವೃದ್ಧಿ ಆಗ್ತಾ ಇಲ್ಲ, ನಮ್ ಜೀವನನೇ ಇಷ್ಟು ಅಂತ ಜಿಗುಪ್ಸೆಲ್ ಇರೋರ್ಗು ಕೂಡ ಮತ್ತೆ ಡೆವಲಪ್ ಆಗೋದಕ್ಕೆ ಏನಾದ್ರೂ ಒಂದು ಟಿಪ್ಸ್ ಹೇಳ್ಬೋದಾ?
ಹೇಳ್ತೀನಿ.
ಹ್ಮ್
ನಾರ್ಮಲ್ ಆಗಿ ಎಲ್ಲರೂ ಕೂಡ ಮನೇಲಿ ಮಾಡ್ಕೊಳ್ಳೋಂಥ ಒಂದು ಟಿಪ್ಸ್ ಹೇಳ್ತೀನಿ. ಅದರಲ್ಲೂ ಸಾಲ ಬೇಗ ತೀರ್ಸಕ್ಕೆ ಫಸ್ಟು ನಮ್ಮ ಒಂದು ಈ ಒಂದು ಹಣಕಾಸಿನ ಒಂದು ಸ್ಟೋನು ಏನಿದೆ, ದುಡ್ಡಿನ ಸ್ಟೋನ್ ಏನಿದೆ, ಅದನ್ನ ತಗೊಂಡು ಪ್ರತಿಯೊಬ್ಬರು ನಿಮ್ಮ ಮನೇಲಿ ಇಟ್ಕೊಳ್ಳಿ. 1000% ಹೇಳಿದ್ನಲ್ಲ, ಅದು ಎಂಥದೇ ದುಡ್ಡಿದ್ರು ನಿಮ್ಮನ್ನ ಹುಡ್ಕೊಂಡು ನಿಮ್ಮ ಮನೆಗೆ ಬರುತ್ತೆ. ಅದು ಯಾವ್ದಾದ್ರೂ ಒಂದು ರೂಪದಲ್ಲಿ ನಿಮ್ಮ ಮನೆಗೆ ಬರುತ್ತೆ. ನಿಮ್ ಕಷ್ಟ ನಿವಾರಣೆ ಆಗುತ್ತೆ, ಮತ್ತೆ ಸಾಲ ಆಗೋದು ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ನೋಡಿ, ಪ್ರತಿ ಶುಕ್ರವಾರ ನಿಮ್ಮ ಮನೆಯಲ್ಲಿ ಎಲ್ರಿಗೂ ಇದೇ ಹೇಳೋದು, ಪ್ರತಿ ಶುಕ್ರವಾರ ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಇದ್ರೆ, ನಿಮ್ಮ ಮನೇಲಿ ಗಂಡ ಹೆಂಡತಿ ಇದ್ರೆ, ಅಥವಾ ಗಂಡ ಇರ್ಬೋದು, ಒಂದೊಂದು ಮನೇಲಿ ಗಂಡ ಇರಲ್ಲ, ಹೆಂಡತಿ ಇರ್ತಾರೆ, ದುಡಿಯೋ ಹೆಂಗಸ್ ಇರ್ತಾರೆ, ಎಲ್ರೂ ರಾತ್ರಿ ಊಟ ಆದ್ಮೇಲೆ ನೋಡಿ, ನಿಮ್ಮ ಶುಕ್ರ ಅಂದ್ರೆ ನಾವು ಒಂದು ವಿಳೆದೆಲೆ ಅಂತ ಹೇಳ್ತೀವಿ, ಇದು ನಾರ್ಮಲ್ ಟಿಪ್ಸು.
ಹ್ಮ್ ಹ್ಮ್
ಆ ಒಂದು ವಿಳೆದೆಲೆಯನ್ನ ತಗೊಂಡು ಅದನ್ನ ಚೆನ್ನಾಗಿ ತೊಳೆದು ಅದರ ತೊಟ್ಟವನ್ನ ತೆಗೆದು ಅದಕ್ಕೆ ಒಂದು 2 ಕಾಳು ಮೆಣಸು, ಮೆಣಸು ಅಂದಾಗ ನಾವು ಕುಜನ್ಗೆ ಹೋಲಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಶುಕ್ರನನ್ನ ನಾವು ಎಲೆ ಅಲ್ಲಿ ಲಕ್ಷ್ಮಿ ಇರ್ತಾಳೆ, ಆ ಎಲೆಯಲ್ಲಿ ಲಕ್ಷ್ಮಿ ಇರ್ತಾಳೆ. ಹಾಗಾಗಿ ತಗೊಳ್ಳ ಕಾಲ್ಸು
ಹಾ, ತಗೊಳ್ಳಿ.
ಕೇಳಿ.
ಹಲೋ ಹಲೋ
ಹಲೋ, ನಮಸ್ತೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ತುಮಕೂರು ಮೇಡಮ್.
ತುಮಕೂರು. ನೀವು ಹುಟ್ಟಿದ ಸಮಯ, ದಿನಾಂಕ, ಯಾರ ಬಗ್ಗೆ ಕೇಳ್ತಾ ಇದ್ದೀರಾ?
ನನ್ನ ಬಗ್ಗೆನೇ ಕೇಳೋಣ ಅಂತ, ಯಾಕೋ ಲೈಫ್ ನಮಗೆ ಯಾಕೋ ಕೈ ಹಿಡಿತಿಲ್ಲ.
ಓಕೆ, ಹುಟ್ಟಿದ ದಿನಾಂಕ ಮತ್ತು ಸಮಯ ತಿಳಿಸ್ಕೊಡಿ.
27.
27.
27.
ಹಾ, 27.
ಎರಡನೇ ತಿಂಗಳು.
ಎರಡನೇ ತಿಂಗಳು.
ಹಾ, 2.
ಓಕೆ.
1970.
ಓಕೆ, 1970. ಓಕೆ, ಸಮಯ?
4:30 ಬೆಳಿಗ್ಗೆನೋ ಸಂಜೆನೋ ಗೊತ್ತಿಲ್ಲ ಮೇಡಮ್.
ಓಕೆ ಮೇಡಮ್, ಇನ್ನು ಬೆಳಗ್ಗೆ ಸಂಜೆ ಗೊತ್ತಿಲ್ಲ ಅಂದ್ರೆ ಯಾವ ರೀತಿಯಲ್ಲಿ ಅನಲೈಸ್ ಮಾಡ್ಬೋದು?
1970.
ಹೌದು.
4:30.
ಹ್ಮ್.
ಸರ್, ನಿಮ್ಮ ರಾಶಿ ಗೊತ್ತಾ?
ಹಾ, 4. ಸಿಂಹ ರಾಶಿ, ಮಂಜುನಾಥ್ ಹೆಸರು.
ಸಿಂಹ ರಾಶಿನಾ?
ಹಾ, ಮಂಜುನಾಥ್.
4:30 ಬೆಳಗ್ಗೆನ ಸಾಯಂಕಾಲನ ಗೊತ್ತಿಲ್ಲ
ಗೊತ್ತಿಲ್ಲ ಮೇಡಮ್.
ಸರ್. ನಿಮ್ದು ಸಾಯಂಕಾಲ ಹಾಕ್ದಾಗ ತುಲಾರಾಶಿ ವಿಶಾಖ ನಕ್ಷತ್ರ ಬರುತ್ತೆ.
ಹಾ.
ಬೆಳಗ್ಗೆ ಹಾಕ್ದಾಗೂ ಅಷ್ಟೇ ತುಲಾರಾಶಿ ಸ್ವಾತಿ ನಕ್ಷತ್ರ ಬರುತ್ತೆ. ಏನ್ ಮಾಡೋದು? ಮಂಜುನಾಥ್ ಅಂದ್ರೆ ನಿಮ್ಮ ಹೆಸರು ಪ್ರಕಾರ ನಿಮ್ದು ಸಿಂಹರಾಶಿ ಆಗಿರುತ್ತೆ.
ಹೌದು.
ನೋಡಿ ಸರ್, ಮಂಜುನಾಥ ಅಂದ್ರೆ ನಿಮ್ಮ ರಾಶಿ ಬಗ್ಗೆನೇ ಹೇಳ್ಬಿಡ್ತೀನಿ ಒಂಚೂರು.
ಹೇಳಿ.
ಸಿಂಹ ರಾಶಿಗೆ ಕೇತು ಬಂದಿದ್ದಾನೆ, ಆಯ್ತಾ? ಸಿಂಹ ರಾಶಿಗೆ ಯಾವಾಗ ಕೇತು ಎಂಟ್ರಾಗಿದ್ದಾನೆ, ಆಲ್ರೆಡಿ ಒಂದ್ ವರ್ಷ ರಾಹು ಕೇತು ಬದಲಾವಣೆ ಆಯ್ತು. ಸಿಂಹ ರಾಶಿಗೆ ಕೇತು ಬಂದಾಗಿಂದ ಮಂಜುನಾಥನ್ನೇ ಬಿಟ್ಟಿಲ್ಲ. ಮಂಜುನಾಥ ಅಂದ್ರೆ ದೇವ್ರು. ಧರ್ಮಸ್ಥಳದ ಮಂಜುನಾಥನಿಗೆ ಕಷ್ಟ ತಪ್ಪಿಲ್ಲ. ಮಂಜುನಾಥನ ಹೆಸರಲ್ಲಿ ಎಲ್ಲವೂ ನಡೆದೋಯ್ತು ಅಲ್ವಾ? ಯಾಕೆ ಅಂದ್ರೆ ಆ ಒಂದು ಜಾಗದಲ್ಲಿ ಸಿಂಹ ರಾಶಿಯಲ್ಲಿ ಕೇತು ಇರ್ತಾನೆ. ಸೊ ಈ ಸಿಂಹ ರಾಶಿ ಆಗಿರ್ಬೋದು, ಯಾರು ಎಂ ಅನ್ನೋ ಹೆಸರು ಮಂಜುನಾಥ, ಮಂಡ್ಯ ಮದ್ದೂರಲ್ಲೆಲ್ಲ ಇದೇ ಗಣೇಶನ ತಂದೆ ಕೂಡಿಸಿದಾಗ ಬಹಳಷ್ಟು ಜಗಳಗಳಾಯ್ತು.
ಹ್ಮ್.
ರಾಹು ಕೇತುಗಳು ಒಬ್ರನ್ನೊಬ್ರು ನೋಡ್ತಾರೆ. ಗಣೇಶ ಅಂದ್ರೆ ಕುಂಭರಾಶಿ, ಗಣೇಶನ ಹಬ್ಬದಲ್ಲಿ ಅತಿ ಹೆಚ್ಚು ಜಗಳಗಳು, ಕದನಗಳು, ಧರ್ಮದ ವಿಚಾರವಾಗಿ ಜಗಳ ಕದನಗಳು ಇವೆಲ್ಲ ಆಯ್ತು.
ಹೌದು.
ಇವೆಲ್ಲ ನಡೆದಿದ್ದು ಸಿಂಹರಾಶಿ.
ಮಂಡ್ಯ, ಮದ್ದೂರು ಅಲ್ವಾ? ಸೊ ಹಾಗಾಗಿ ನೋಡಿ, ಎಂ ಅನ್ನೋ ಅಕ್ಷರಕ್ಕೆ, ಮಂಜುನಾಥ್ ಅನ್ನೋ ಅಕ್ಷರಕ್ಕೆ, ಮಂಜುನಾಥ್ ಅನ್ನೋ ಹೆಸರಿಗೂ ಕೂಡ ತುಂಬಾ ಪ್ರಾಬ್ಲಮ್ ಇದೆ. ಯಾಕೆ ಅಂದ್ರೆ ಈಗ ಗುರು ಬಂದು ಈ 1.5 ತಿಂಗಳು ನಿಮ್ಮ ರಾಶಿಯ ಹಿಂದಿನ ರಾಶಿ ಕಟಕ ರಾಶಿಗೆ ಬಂದಿದ್ದಾನೆ. ಅಂದ್ರೆ 12ನೇ ಮನೆಗೆ ಗುರು ಬಂದಿದ್ದಾನೆ. ಈಗಂತೂ ತುಂಬಾ ಸಿಂಹ ರಾಶಿಯವರು ಬದುಕಿರೋದು ಹೆಚ್ಚೆಚ್ಚು ಅನ್ಬೇಕು. ಯಾಕಂದ್ರೆ ಅಷ್ಟು ಲೈಫಲ್ಲಿ ಜಿಗುಪ್ಸೆ, ಅಷ್ಟು ನೋವು ಕಷ್ಟಗಳನ್ನ ಕೇತು ಎಂಟರಾಗಿದ್ದೆ, ಜೊತೆಗೆ ಗುರು ಬಂದಿರೋದಿರ್ಲಿ, ತುಂಬಾ ಯಾಕಪ್ಪ ಇದೀವಿ. ಯಾಕಂದ್ರೆ ನೋಡಿ, ಸಿಂಹರಾಶಿಗೆ 7ನೇ ಮನೇಲಿ ರಾಹು, 8ನೇ ಮನೇಲಿ ಶನಿ. 8ನೇ ಮನೇಲಿ ಶನಿ ಅಂದ್ರೆ ಅಷ್ಟಮ ಶನಿ ಗೊತ್ತಲ್ವಾ ನಿಮ್ಗೆ, ಏನೆಲ್ಲ ಕಾಟ ಕೊಡ್ತಾರೆ ಅಂತ ಗೊತ್ತಲ್ವಾ? ಹಾಗಾಗಿ ಸಿಂಹರಾಶಿಯವ್ರಿಗೆ ಬ್ಯಾಡಲ್ಲಿ ಬ್ಯಾಡ್ ಟೈಮು. ನಿಮ್ಮ ಜಿಗುಪ್ಸೆಗೂ ಇದೇ ಕಾರಣ ಆಗಿರುತ್ತೆ. ನಿಮ್ಮ ಸಮಸ್ಯೆ ಏನ್ ಹೇಳಿ ಇವಾಗ ನೋಡೋಣ. ನಿಮ್ಮ ಪ್ರಶ್ನೆ ಏನು, ನಿಮ್ಮ ಸಮಸ್ಯೆ ಏನು?
ಸಮಸ್ಯೆ ಅಂದ್ರೆ ನಮ್ಗೆ ಯಾವ್ದಕ್ಕೂ ಕೈ ಎತ್ತುತ್ತಾ ಇಲ್ಲ, ದುಡಿಮೆ ಕಡಿಮೆ, ಖರ್ಚು ಜಾಸ್ತಿ, ಇರೋದೆಲ್ಲ ಕಳ್ಕೊಂಡ್ಬಿಟ್ಟಿದೀವಿ.
ಏನ್ ಕೆಲಸ ಮಾಡ್ತೀರಾ?
ನಾವು ಬಟ್ಟೆ ಹೊಲಿತೀವಿ.
ಬಟ್ಟೆ ಹೊಲಿತೀರಾ?
ನಾವು ಬೇರೆ ಅಂಗಡಿಯಿಂದ ತಂದು ಬಟ್ಟೆ ಹೊಲಿತೀವಿ.
ಹ್ಮ್ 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 ಏನೇ ಆಗ್ಲಿ ಸರ್, ಸಿಂಹರಾಶಿಯವರು ಯಾರಿಗಾದ್ರೂ ಕೊಟ್ಟಿರೋ ದುಡ್ಡು ಬರಲ್ಲ, ಕುಟುಂಬದವ್ರ ಜೊತೆ ಜಗಳ, ಆಮೇಲೆ ಸಾಲಕ್ಕೆ ಬೀಳೋದು, ಒಂದ್ ಸಾಲ ತೀರ್ಸಕ್ಕೋಗಿ ಇನ್ನೊಂದ್ ಸಾಲ, ಇಲ್ಲ ಯಾರಿಗಾದ್ರೂ ಮಾತು ಕೊಟ್ಟಿದ್ರೆ ಆ ಮಾತಲ್ಲಿ ಕಟ್ಟು ಬೀಳೋದಾಗಿರ್ಬೋದು, ಅಥವಾ ಮನೇಲಿ ಯಾಕಾದ್ರೂ ಮನೆಗೆ ಹೋಗ್ತೀವಪ್ಪ ಅಂತ ಅನ್ಸ್ತಾ ಇರುತ್ತೆ, ನೆಮ್ಮದಿಯಾಗಿ ನಿದ್ದೆ ಕೂಡ ಮಾಡಕ್ ಬಿಡಲ್ಲ ಕೇತು. ಆ ಒಂದು ಪೊಸಿಷನ್ ಅಲ್ಲಿ ಸಿಂಹರಾಶಿಯವರು ಇರ್ತಾರೆ. ಸೊ ನೀವು ಪರಿಹಾರವನ್ನ ಮಾಡ್ಕೊಳ್ಳೇಬೇಕು. ಮುಖ್ಯವಾಗಿ ಏನಪ್ಪಾ ಅಂತ ಅಂದ್ರೆ ನೀವು ಅತಿ ಹೆಚ್ಚು ನೀವು ಶನಿಯನ್ನ ಆರಾಧಿಸ್ಬೇಕಾಗುತ್ತೆ. ಶನಿ ಗ್ರಹವನ್ನ ತುಂಬಾ ಬೇಡ್ಕೊಳ್ಳಿ. ಯಾಕಂದ್ರೆ ಅಷ್ಟಮ ಶನಿ ಸುಮ್ನೆ ಅಲ್ಲ, ಪಡಬಾರ್ದ ನೋವನ್ನ ಪಡ್ತೀರಾ. ಯಾಕಂದ್ರೆ 2 ವರ್ಷ ಮೀನರಾಶಿಯಲ್ಲಿ ಶನಿ ಇರ್ತಾನೆ. ಈ 2 ವರ್ಷನೂ ಈ ತರ ತೊಂದರೆಗೆ ಒಳಪಟ್ಟಿರ್ತಾರೆ. ತಡ್ಕೊಳ್ಳೋರು ತಡ್ಕೊಳ್ತಾರೆ, ಆಗದೆ ಇರೋರು ಆಗಲ್ಲ. ಅದ್ರ ಜೊತೆಗೆ ಏನಾದ್ರೂ ಸ್ವಲ್ಪ ಈ ಹೃದಯ ಸಂಬಂಧ ಕಾಯಿಲೆಗಳು ಬರ್ಬೋದು ಸಿಂಹರಾಶಿಯವ್ರಿಗೆ, ಯಾಕಂದ್ರೆ ಅದು ಸೂರ್ಯನ ಮನೆ ಆಗಿರುತ್ತೆ. ಹಾಗಾಗಿ ಸಿಂಹರಾಶಿಯವ್ರಿಗೆ ಶನಿ ಏನ್ ಮಾಡಿದ್ರು ಬಿಡಲ್ಲ. ಅದ್ರ ಜೊತೆಲಿ ಕೇತು, ಅದ್ರ ಜೊತೆಲಿ ರಾಹು. ಹಾಗಾಗಿ ನೀವು ಪರಿಹಾರ ಮಾಡ್ಕೊಳ್ಬೇಕು ಸರ್. ಪರಿಹಾರ ಮಾಡ್ಕೊಳ್ಬೇಕು ಅಂದ್ರೆ ನಮ್ಮ ನಂಬರ್ ಇದೆ, ಆ ನಂಬರ್ಗೆ ಕರೆ ಮಾಡಿ. ನಿಮ್ಗೆ ಕೆಲವೊಂದು ನಿಮ್ಗೆ ಗುರುಗ್ರಹದ ಒಂದು ಅನುಗ್ರಹ ಬೇಕು, ಗುರುವಿನ ಒಂದು ಬ್ರೇಸ್ಲೆಟ್ ಹಾಕೊಳ್ಳಿ ಅಥವಾ ಒಂದು ಸ್ಟೋನ್ ಅನ್ನ ನಿಮ್ಮ ಮನೇಲಿ ಇಟ್ಕೊಳ್ಳಿ, ಅದರಿಂದ ನೀವು ಹೊರಗಡೆ ಬರ್ತೀರಾ. ಮತ್ತೆ ರಾಹು ಕೇತುಗಳನ್ನ ಭಾರಿ ಆರಾಧಿಸ್ಬೇಕು ನೀವು. ನಿಮ್ಮ ಮನೆಯಲ್ಲಿ ಕೇತು ಇರ್ತಾರೆ, ಗಣಪತಿಯನ್ನ ತುಂಬಾ ಪೂಜೆ ಮಾಡಿ. ನೀವು ಗರಿಕೆಯನ್ನ ಸದಾ ನಿಮ್ಮ ಮನೇಲಿ ಗರಿಕೆ ಇಡಿ, ಒಳ್ಳೇದಾಗುತ್ತೆ. ಮತ್ತೆ ಈ ಕಡಲೆಕಾಳು, ಕಡಲೆಬೇಳೆ ಯಾವಾಗ್ಲೂ ನಿಮ್ಮ ಮನೇಲಿ ಸ್ಟಾಕ್ ಇಡಿ, ಯಾಕಂದ್ರೆ ಗುರುವಿನ ಅನುಗ್ರಹ ಬೇಕು. ಮತ್ತೆ ಯಾವ್ದಾದ್ರು ಗಣಪತಿ ಟೆಂಪಲ್ಗೆ ಗರ್ಕೆಯನ್ನ ನೀವು ನಿಮ್ ಕೈಯಾರೆ ತಗೊಂಡೋಗಿ ಕೊಡಿ, ನಿಮ್ ಕೈಯಾರೆ ಕೊಟ್ಟು ಪೂಜೆ ಮಾಡಿಸಿ, ಒಳ್ಳೇದಾಗತ್ತೆ.